RAIBAG ತಾಲೂಕಾ ಅಬಾಜಿ ಫೌಂಡೇಶನ್ ಇವರ ಆಶ್ರಯದಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಒನ್ನೂರ ಐವತ್ತನೇ ಜಯಂತಿ ಉತ್ಸವ ಮಾಡಲಾಯಿತು. ಇಂದು ರಾಯಬಾಗ್ ಪಟ್ಟಣದ ಶಾಹು ಸರ್ಕಲ್ನಲ್ಲಿ ಮೀಸಲಾತಿ ಜನಕ ಛತ್ರಪತಿ ಶಾಹು ಮಹಾರಾಜ್ ಭಾವಚಿತ್ರಕ್ಕೆ ಪೂಜೆ ಕಾರ್ಯಕ್ರಮ ನೆರವೇರಿಸಿದ ಶ್ರೀ ಶ್ರೀ ಶಿವಶಂಕರ ಮಹಾಸ್ವಾಮಿಗಳು ಓಂಕಾರಾಶ್ರಮ ಮಠ ಭಾವನ ಸೌದತ್ತಿ. ಶ್ರೀ ಭಂಡಾರದೊಡೆಯ ದರೆಖಾನ್ ಅಜ್ಜ ಸದಲ್ಗ ಹಸಿರು ಸೇನೆಯ ಮತ್ತು ರೈತ ಸಂಘ ಉತ್ತರ ಕರ್ನಾಟಕ ರಾಜ್ಯಾಧ್ಯಕ್ಷರು ಇವರು ಅಮೃತ ಹಸ್ತದಿಂದ ನೆರವೇರಿಸಿದರು. ಅಧ್ಯಕ್ಷರಾಗಿ ಆಗಮಿಸಿದ ಪ್ರತಾಪ್ ಅಣ್ಣ ಪಾಟೀಲ್ ಜೆಡಿಎಸ್ ರಾಷ್ಟ್ರೀಯ ಉಪಾಧ್ಯಕ್ಷರು. ಅತಿಥಿಗಳಾಗಿ ಶಿವರಾಜ್ ಅಣ್ಣ ಪಾಟೀಲ್, ಶ್ರೀ ಎ ಎ ಪಾಟೀಲ್ ಶಿಕ್ಷಣ ಸಂಸ್ಥೆ ಬ್ಯಾಕೂಡ್, ರಣಜಿತ್ ಶಿರ್ಶೆಟ್ ಅಧ್ಯಕ್ಷರು ಸಿದ್ದೇಶ್ವರ ಬ್ಯಾಂಕ್ ಅಂಕ್ಲಿ ಛತ್ರಪತಿ ಶಾಹು ಮಹಾರಾಜರ ಪೂಜೆಯಲ್ಲಿ ಭಾಗಿಯಾಗಿದ್ದರು. ಪೂಜೆ ಮುಗಿಸಿದ ನಂತರ ಕುದುರೆ ಷರತ್ತು ಡಿ ಘಟ್, ಕುದುರೆ ಗಾಡಿ ಷರತ್ತು ನವತರ ಜನರಲ್ ಷರತ್ತು ಬಿಡಲಾಯಿತು. ಪ್ರಥಮ, ದ್ವಿತೀಯ, ತೃತೀಯ ಬಂದವರಿಗೆ ಬಹುಮಾನ ವಿತರಿಸಲಾಯಿತು.
Okay done.
General ಮೂರನೇ ನಂಬರ್ ಪ್ರೈಸ್ ಅಕ್ಷಯ್ ಓಂಕಾರ್. ಪ್ರವೀಣ್ ಚೌಡ ಅವರು ಕೊಡಬೇಕಾಗಿ ವಿನಂತಿ. ನೌತಾರ್ ಜನರಲ್ ಮೊದಲನೇ ಬಹುಮಾನವನ್ನು ಅಕ್ಷಯ್ RAIBAG.
ಓಕೆ.
ಥರ್ಡ್.
ಓಕೆ.
ಏ ಜರ ಸೈಡ್ ಆರಪ್ಪ, ಸೈಡ್ ಆರ್ಲ.